ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶಿರಸಿ ನಗರ ಹಾಗೂ ಗ್ರಾಮಾಂತರ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರು ನಗರದ ಪ್ರಮುಖ ಬೀದಿಯಲ್ಲಿ ಶತಾಬ್ದಿ ಪಥ ಸಂಚಲನ ನಗರದಲ್ಲಿ ನಡೆಯಿತು. ಶನಿವಾರ ಎರಡು ಸಾವಿರಕ್ಕೂ ಅಧಿಕ ಗಣವೇಷಧಾರಿಗಳು ವಿಕಾಸಾಶ್ರಮದಿಂದ ಆರಂಭಿಸಿ ಮಹಾಸತಿ ವೃತ್ತ, ಭಗತ್ ಸಿಂಗ್ ರಸ್ತೆ, ಪಟವರ್ಧನ ವೃತ್ತ, ದೇವಿಕೆರೆ, ನಟರಾಜ್ ರಸ್ತೆ, ಅಂಚೆ ವೃತ್ತ, ಶಿವಾಜಿ ಚೌಕ, ಚನ್ನಪಟ್ಟಣ ಬಜಾರ್, ದೇವಿಕೆರೆ ಮೂಲಕ ಅಶ್ವಿನಿ ವೃತ್ತ ದಾಟಿ ವಿಕಾಸಾಶ್ರಮ ಬಯಲು ತಲುಪಿದರು. ಇನ್ನೊಂದು ತಂಡವು ರೋಟರಿ ಆಸ್ಪತ್ರೆ, ಶಾಸಕರ ಮಾದರಿ ಶಾಲೆ, ದೇವಿಕೆರೆ, ಬಸ್ತಿಗಲ್ಲಿ, ಶ್ರದ್ಧಾನಂದ ಗಲ್ಲಿ, ಐದು ರಸ್ತೆ, ಶಿವಾಜಿ ಚೌಕ ಮೂಲಕ ದೇವಿಕೆರೆ ವಿಕಾಸಾಶ್ರಮ ಬಯಲು ತಲುಪಿದವು. ಜಿಲ್ಲೆಯ ಗಣ್ಯರಾದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಶ್ರೀನಿವಾಸ್ ಹೆಬ್ಬಾರ್, ಉಪೇಂದ್ರ ಪೈ, ಸದಾನಂದ ಭಟ್, ಶ್ರೀರಾಮ್ ನಾಯ್ಕ್ ಸೇರಿದಂತೆ ಹಲವರು ಇದ್ದರು. ಮಕ್ಕಳು, ಯುವಕರು, ಇಳಿ ವಯಸ್ಸಿನಲ್ಲಿದ್ದವರು ಗಣವೇಷದಲ್ಲಿ ಭಾಗವಹಿಸಿದ್ದರು. ಶಿಸ್ತಿನ ಪಥ ಸಂಚಲನದ ವೇಳೆ ನಗರದ ವೃತ್ತ ಮಾರ್ಗ ಸಿಂಗರಿಸಲಾಗಿತ್ತು. ರಂಗೋಲಿ ಹಾಕಲಾಗಿತ್ತು. ಮಹಿಳೆಯರು ಭಾರತ್ ಮಾತಾ ಕಿ ಜೈ ಎಂದು ಜಯಘೋಷ, ಪುಷ್ಪಾರ್ಚನೆ ಮಾಡಿದರು. ಭಗವಧ್ವಜ ಗಮನ ಸೆಳೆಯಿತು. ಪೊಲೀಸರು ಬಂದೋಬಸ್ತ್ ನೀಡಿದ್ದರು. Nudisiri news desk, Sirsi.